Hello family members, and welcome back to my channel.
ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೋಗ್ತಿದ್ವಿ.
ಬೇಗ
ದೇವಸ್ಥಾನದ ಹತ್ರನೇ ಟಿಫನ್ ಎಲ್ಲ ತಿನ್ಕೊಂಡು, ಕಾಫಿ ಕೊಡ್ತಾಯಿದ್ರು, ಕುಡ್ಕೊಂಡು ನೆಕ್ಸ್ಟ್ ಫೋಟೋ ತೆಕ್ಕೊಳಕ್ಕಂತ ಹೋದ್ವಿ.
ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಫೋಟೋ ತಗೊಳ್ಳೋಣ ಅಂತ ಹೋಗ್ತಿದೀವಿ. ಇಲ್ಲಿ ಚೆನ್ನಾಗಿದೆ ಅಂತ ಇಲ್ಲಿ ಬಂದ್ವಿ ಫೋಟೋ ತಗೊಳ್ಳೋಣ ಅಂತ.
ಇಲ್ಲಿ ನೋಡಿ, ಹಿಂಗೆ ತಗೊಳ್ಳಿ.
ಇವರೇ ಸದ್ಯಕ್ಕೆ ನಮ್ಗೆ ಇವಾಗ ಕ್ಯಾಮ್ರಾಮ್ಯಾನ್.
ನಾವು ಪೋಸ್ಗಳೆಲ್ಲ ಇಲ್ಲ, ಸುಮ್ಮನೆ ಹಿಂಗೆ ಹಿಂಗೆ ತಿರ್ಕೋದು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಹೇಳ್ಕೊಡ್ಬೇಕು ನಮಗೂ ಒಂಚೂರು. ಆ ಕಡೆಗೆ ನೋಡಿ.
ರಮ್ಯಾ ಅವರಿಗೆಲ್ಲ ಯಾವ ಥರ ನಿಂತ್ಕೋಬೇಕು ಏನಂತ ಪೋಸ್ ಹೇಳ್ಕೊಡ್ತಾ ಇದ್ಲು. ಈ ದೇವಸ್ಥಾನ ಸುಮಾರು 30ರಿಂದ 40 ವರ್ಷದಿಂದ ಇಲ್ಲೇ ಇದೆ. ಇವಾಗ ಬೇಡ, ಹೊಸ ದೇವಸ್ಥಾನ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದಾರೆ. ಇಲ್ಲಿ ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಅಂದರೆ ಇಲ್ಲಿರೋ ದೇವರಿಂದ ಜೀವ ತಗೊಂಡು ದೇವಸ್ಥಾನದ ಹತ್ರ ಇರೋ ದೇವರಿಗೆ ಜೀವ ತುಂಬೋದು. ಈ ಊರಲ್ಲಿ 20-30 ವರ್ಷದಿಂದ ಇದೇ ದೇವ್ರಿಗೆ ಪೂಜೆ ಮಾಡ್ತಾಯಿದ್ರು. ಹಂಗಂದರೆ ಇದು ವಿಗ್ರಹ ಏನೂ ಇರಲಿಲ್ಲ, ಹಿರಿಯರು ಪೂಜಿಸ್ತಿದ್ದ ಬರೀ ಕಲ್ಲನ್ನೇ ಪೂಜೆ ಮಾಡ್ತಾಯಿದ್ರು. ಇವಾಗ ಹೊಸ್ದಾಗಿ ದೇವಸ್ಥಾನ ಕಟ್ಟಿಸಿ ವಿಗ್ರಹ ಕೆತ್ತನೆ ಮಾಡಿಸಿದ್ದಾರೆ.
ಸುಮ್ಮನೆ ಯಾರು ಮಾತಾಡ್ಬೇಡಿ, ಅವ್ರು ಹೇಳ್ತಿದ್ರಲ್ಲಿ ಮಾತಾಡ್ಬೇಡಿ.
ನಮಗೆ ಬೈಲಿಕ್ಕೆ ಅಧಿಕಾರ ಇರ್ತದೆ. ನಾವು ಪಕ್ಕದಲ್ಲಿ ಏನೋ ಇನ್ನೊಬ್ರು ಈ ಥರ ಇದ್ದಾರೆ, ಅವ್ರ ಧರ್ಮ ಆ ಥರ ನಡ್ಕೊಂತಿದ್ದಾರೆ, ಅವರು ನಮ್ಮ ಧರ್ಮವನ್ನು ದ್ವೇಷ ಮಾಡ್ತಾರೆ, ದೂಷಣೆಯನ್ನು ಮಾಡ್ತಾರೆ ಅಂತ ಹೇಳಿ ನಾವು ಸುಮ್ಮನೆ ಕೇಸರಿ ಬಾವುಟವನ್ನು ಹಾಕಿಕೊಂಡು ಕೇಸರಿ ಶಾಲನ್ನು ಹಾಕಿಕೊಂಡು ಓಡಾಡಿದರೆ ಏನು ಪ್ರಯೋಜನ ಆಗೋದಿಲ್ಲ. ನಮ್ಮ ಧರ್ಮವನ್ನು ನಾವು ಎಷ್ಟು ಕಾಪಾಡ್ತೇವೆ, ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ಎಷ್ಟು ಶ್ರದ್ಧೆಯಲ್ಲಿರ್ತೇವೆ ಅನ್ನೋದು ಮುಖ್ಯ. ಅವರವರು
ಇಲ್ಲಿ ಸುತ್ತ ಬರೀ ಕಾಡು ಥರನೇ ಇತ್ತು ಮತ್ತು ಕಾಫಿ ಎಸ್ಟೇಟ್ ಮಧ್ಯದಲ್ಲಿ ದೇವಸ್ಥಾನ ಇತ್ತು. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದೆ ದೇವಸ್ಥಾನದ ಹತ್ರ. ದೇವಸ್ಥಾನದ ಹತ್ರ ಹೋಗ್ಬೇಕಾದ್ರೆ ಫುಲ್ಲು ಇಲ್ಲೆಲ್ಲ ಜನ ಇದ್ರು ಅಂತ ಪಕ್ಕದ ರೋಡಿಂದ ಹೋದ್ವಿ.
ಏನ್ ಕೊಡುತ್ತೆ ನಂಗೆ ಇಲ್ಲಿ?
ಹಳೆಯ ದೇವಸ್ಥಾನದಲ್ಲಿದ್ದ ದೇವರ ಆತ್ಮವನ್ನು ಈ ಕಳಸದ ಮುಖಾಂತರ ತಗೊಂಡು ಬಂದು ಇವಾಗ ಕೆತ್ತನೆಯಾಗಿರೋ ದೇವರಿಗೆ ಇದೇ ಆತ್ಮನ ಕೊಡ್ತಾರೆ. ಇಲ್ಲಿ ಹೋಮಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಅಲ್ಲಿ ಕಾಣಿಸ್ತಿದೆಯಲ್ಲ, ಆ ದೇವರಿಗೇನೆ ಜೀವ ಕಾಣಿಕೆ ತುಂಬೋದು. ಆ ಕಳಸದಲ್ಲಿ ತಂದಿದ್ದ ಆತ್ಮನ ಈ ದೇವರಿಗೆ ನೀರು ರೂಪದಲ್ಲಿ ಹಾಕ್ಬಿಟ್ಟು ಈ ದೇವರಿಗೆ ಶಕ್ತಿ ಕೊಡ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ತಾ ಇದ್ವಿ.
ಬಂದ್ರು ಅಂತ ಫೋನ್ ಮಾಡು ನಿನ್ಗೆ.
ಗಾಯ್ಸ್, ಇಲ್ಲೆಲ್ಲ ಫುಲ್ಲು ಸುತ್ತ ಸಿಲ್ವರ್ ಮರಗಳಿವೆ. ಆ ಮರಗಳಿಗೆಲ್ಲ ಮೆಣಸು ಹಬ್ಸಿದ್ದಾರೆ. ಮತ್ತೆ ಅದ್ರೊಳಗಡೆ ಕಾಫಿ ಗಿಡಗಳೆಲ್ಲ ಹಾಕಿದ್ದಾರೆ ಗಾಯ್ಸ್. ಆ ಹಣ್ಣಿನ ಮರತ ಕರ್ಕೊಂಡು ಹೋಗು.
ಬ್ಲ್ಯಾಕಿಗೆ ಅಲ್ಲಿ ಟೂ ಮಾಡಿದೆ.